ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಹ್ಮ್ ಭೀಷ್ಮ ಈಗಾಗಲೇನೆ ದೇವವ್ರತ ಹೆಸರು ಬದಲಾಗಿತ್ತು. ಯಾವಾಗ ದೇವವ್ರತ ಆ ಭಯಂಕರವಾದಂತಹ ಪ್ರತಿಜ್ಞೆಯನ್ನು ಮಾಡಿದನೋ ಆವಾಗಲೇನೆ ದೇವತೆಗಳೆಲ್ಲರೂ ಕೂಡ ಅವನನ್ನು ಭೀಷ್ಮ ಅಂತ ಕರೆದರು. ಅಂದಿನಿಂದ ಜಗತ್ತಿನಲ್ಲಿ ಅವರ ಹೆಸರು ಕೂಡ ಭೀಷ್ಮ ಅಂತಲೇ ಪ್ರಖ್ಯಾತ ಆಯಿತು. ಹೀಗೆ ಭೀಷ್ಮಾಚಾರ್ಯರು ತಮ್ಮ ತಮ್ಮನಾದಂತಹ ವಿಚಿತ್ರ ವೀರ್ಯ, ಆಗಾಗಲೇನೆ ಚಿತ್ರಾಂಗದ ಸತ್ತು ಹೋಗಿದ್ದ ಹಿರಿಯ, ಅವನ ಸಹೋದರ ವಿಚಿತ್ರ ವೀರ್ಯ, ಅವನಿಗೆ ಮದುವೆ ಮಾಡಬೇಕು. ಅದಕ್ಕೋಸ್ಕರ ಕಾಶಿರಾಜನ ಮಕ್ಕಳಾದಂತಹ ಅಂಬಾ, ಅಂಬಿಕೆ, ಅಂಬಾಲಿಕೆ ಎನ್ನುವಂತಹ ಮೂರು ಜನ ಹೆಣ್ಣು ಮಕ್ಕಳನ್ನ ಯುದ್ಧದಲ್ಲಿ ಗೆದ್ದು ತೆಗೆದುಕೊಂಡು ಬಂದ. ಅದು ಕೂಡ ಒಂದು ನಿಯಮ. ಯುದ್ಧದಲ್ಲಿ ಗೆದ್ದು ಹೆಣ್ಮಕ್ಳನ್ನ ಹೆಂಗ ಅರ್ಥಾತ್ ಕನ್ಯೆಯರನ್ನ ಕರೆದುಕೊಂಡು ಬರೋದು ಒಂದು ಆಗಿನ ಕಾಲದ ನಿಯಮ ಪದ್ಧತಿ. ಅದೇನೋ ನಿಷಿದ್ಧವಾದದ್ದಲ್ಲ. ಯಾವಾಗ ನಿಷಿದ್ಧ ಅಂತ ಹೇಳಿದ್ರೆ, ಒಂದು ವೇಳೆ ಹೆಣ್ಣಿನ ಮದುವೆ ಆಗ್ಬೇಕಾದ್ರೆ ಅಲ್ಲಿ ಹೋಗಿ ಆ ರೀತಿ ಮಾಡಿ ಕರೆದುಕೊಂಡು ಬಂದ್ರೆ ಅದು ನಿಷಿದ್ಧ, ಅದು ಅಮಾನ್ಯವಾದದ್ದು. ಆದ್ರೆ ಅಲ್ಲಿ ನಡೀತಾ ಇದ್ದದ್ದು ಒಂದು ಸ್ವಯಂವರ. ಹಾಗಾಗಿ ಅಲ್ಲಿ ಹೋಗಿ ಭೀಷ್ಮ ತನ್ನ ಪರಾಕ್ರಮವನ್ನು ಪ್ರದರ್ಶನ ಮಾಡಿ ಎಲ್ಲರನ್ನು ಕೂಡ ಸೋಲಿಸಿ ಕನ್ಯೆಯರನ್ನು ತಂದ. ಹಾಗಾಗಿ ನಿಷಿದ್ಧವಾದದ್ದಲ್ಲ. ಅದರಲ್ಲಿ ಅಂಬಿಕೆ ಮತ್ತು ಅಂಬಾಲಿಕೆ ಇಬ್ಬರು ಕೂಡ ಮದುವೆಗೆ ಅಂತ ಒಪ್ಕೊಳ್ತಾರೆ. ಬಾಗ್ಲಾಕ್ಬೇಡ, ಮದುವೆಗೆ ಅಂತ ಒಪ್ಕೊಳ್ತಾರೆ. ಆದ್ರೆ ಅಂಬೆ ಒಪ್ಕೊಳ್ಳೋದಿಲ್ಲ. ಯಾಕೆ ಒಪ್ಕೊಳ್ಳೋದಿಲ್ಲ ಅಂತ ನಾವು ಕಾರಣ ನೋಡಿದ್ವಿ. ಶಾಪ ಹಿರಣ್ಯ ಗರ್ಭಸ್ಯ ಸಾಲ್ವಕಾಮಾಹ ಮಿತ್ಯಪಿ ಅಂತ ಅವನಿಗೆ ಆ ಅಂಬೆಗೆ ಶಾಪ ಇತ್ತು, ನಿನಗೆ ಮುಂದಿನ ಜನ್ಮದಲ್ಲಿ ಮದುವೆ ಆಗೋದು ಬೇಡ ಅಂತ. ಹಾಗಾಗಿ ಅವಳು ತಾನೇ ಮಾಡಿದಳು, ನಾನು ವಿಚಿತ್ರ ವೀರ್ಯದ ಮದುವೆ ಆಗೋದಿಲ್ಲ, ಸಾಲ್ವನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದಳು. ಸಾಲ್ವನ ಹತ್ರ ಹೋಗ್ತಾಳೆ. ಸಾಲ್ವ, ನೀನನ್ನು ಭೀಷ್ಮ ಕರೆದುಕೊಂಡು ಹೋಗಿದ್ದಾನೆ, ಹಾಗಾಗಿ ನಾನು ನಿನ್ನ ಮದುವೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಮತ್ತೆ ಪುನಃ ಭೀಷ್ಮನ ಹತ್ರ ಬರ್ತಾಳೆ, ಭೀಷ್ಮ ಸ್ವೀಕಾರ ಮಾಡೋದಿಲ್ಲ. ಮತ್ತೆ ಸಾಲ್ವನ ಹತ್ರ ಹೋಗ್ತಾಳೆ, ಸಾಲ್ವನು ಕೂಡ ಸ್ವೀಕಾರ ಮಾಡೋದಿಲ್ಲ. ಹೀಗೆ ಅವಳು ಆ ಕಡೆ ಈ ಕಡೆ ತಿರುಗ್ತಾ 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 ಗಮನ ಗಮನ ಗಮನೇನೈವ ಅನೈಷಿತ್ ಷಟ್ಸಮಾ ನೃಪ ಅಂತ ಮಹಾಭಾರತ ಹೇಳುವಂತೆ ಈ ರೀತಿಯಾಗಿ ಅವಳು ಆರು ವರ್ಷಗಳ ಕಾಲ ಆ ವೇದನೆಯನ್ನು ಅನುಭವಿಸಿದಳು. ಆರು ವರ್ಷಗಳ ಕಾಲ ಒಬ್ಬ ಸ್ತ್ರೀ, ಅದರಲ್ಲೂ ಕೂಡ ಮದುವೆಯ ವಯಸ್ಸಿಗೆ ಬಂದಂತ ಒಬ್ಬ ಕನ್ಯೆ, ನನ್ನನ್ನು ಮದುವೆಯಾಗಿ ನನ್ನ ಮದುವೆಯಾಗಿ ಅಂತ ಒಬ್ಬ ಇಬ್ಬರು ಪುರುಷರ ಮಧ್ಯದಲ್ಲಿ ಒಂದು ರೀತಿಯಲ್ಲಿ ಆಟದ ಗೊಂಬೆಯಾಗಿ ತನ್ನ ಸ್ವಾಭಿಮಾನವನ್ನ ಪಕ್ಕಕ್ಕಿಟ್ಟು ತನ್ನ ಮದುವೆಯಾಗಬೇಕು ಅನ್ನೋ ಒಂದೇ ಒಂದು ಕಾರಣದಿಂದಾಗಿ ಎಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ತಾನೊಬ್ಬ ರಾಜ ಕುಮಾರಿ, ಏನೋ ಸಾಮಾನ್ಯ ಯಾವುದೋ ಹೆಣ್ಣಲ್ಲ, ಕಾಶಿರಾಜನ ವಾರಣಾಸಿ ಪಟ್ಟಣದ ಒಬ್ಬ ರಾಜನ ಮಗಳು ಈ ಅಂಬೆ, ಒಬ್ಬ ಕ್ಷತ್ರಿಯ ಕನ್ಯೆ, ರಾಜ ವೈಭವವನ್ನ ಅನುಭವಿಸಿಕೊಂಡು ಬೆಳೆದಂತಹ ಹೆಣ್ಣು. ಅಂತಹ ಹೆಣ್ಣು ತನ್ನ ಮದುವೆಯಾಗಬೇಕು ಅಂತ ತನ್ನ ಸ್ವಾಭಿಮಾನ ಮರ್ಯಾದೆ ಎಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ಆರು ವರ್ಷಗಳ ಕಾಲ ಹಸ್ತಿನಾವತಿಯಿಂದ ಆ ಸಾಲ್ವರಾಜನ ಮನೆಗೆ ತಿರುಗಾಡ್ತಾ ಇದ್ಲು. ಒಮ್ಮೆ ಹಸ್ತಿನಾವತಿಗೆ ಬರೋದು, ಒಮ್ಮೆ ಸಾಲ್ವ ಇದಕ್ಕೆ ಬರೋದು, ಬ್ರಹ್ಮದತ್ತನ ಮನೆಗೆ, ನನ್ನ ಮದುವೆಯಾಗಿ ನನ್ನ ಮದುವೆಯಾಗಿ ಅಂತ. ಆದರೆ ಇಬ್ಬರು ಕೂಡ ಮದುವೆ ಆಗ್ಲಿಕ್ಕೆ ನಿರಾಕರಣ ಮಾಡಿ ಮಾಡಿದಳು. ಕೊನೆಗೆ ಅವಳ ಹತ್ತಿರ ಉಳಿದಂತಹ ಏಕೈಕ ಆಪ್ಷನ್ ಅಂತ ಹೇಳಿದ್ರೆ ಅದು ಪರಶುರಾಮ ದೇವರು. ಭೀಷ್ಮ ನನ್ನ ಮಾತನ್ನು ಕೇಳದೆ ಹೋದರೂ ಕೂಡ ತನ್ನ ಗುರುಗಳಾದಂತಹ ಪರಶುರಾಮ ದೇವರ ಮಾತನ್ನು ಕೇಳೇ ಕೇಳ್ತಾನೆ ಅಂತ ಆ ನಂಬಿಕೆಯಿಂದಾಗಿ ನೇರವಾಗಿ ಪರಶುರಾಮ ದೇವರ ಬಳಿ ಹೋಗಿಕೊಂಡು ಎಲ್ಲ ವಿಚಾರವನ್ನು ಹೇಳಿದಳು. ಅದಕ್ಕೆ ಪರಶುರಾಮ ದೇವರು ಹೇಳ್ತಾರೆ, ನೀನೇನು ಚಿಂತೆ ಮಾಡಬೇಡ, ನಾನ್ ನಿನಗೂ ಮತ್ತು ಭೀಷ್ಮನಿಗೆ ಮದುವೆ ಮಾಡಿಸ್ತೇನೆ ಅಂತ ಅವರು ಹೇಳಿದ್ರು. ಮುಂದೆ ಏನಾಯ್ತು ಅಂತ ತೊಂಬತ್ತೆರಡನೇ ಶ್ಲೋಕದಿಂದಾಗಿ ತಿಳಿಸ್ತಾ ಹೋಗ್ತಾರೆ. ಭ್ರಾತುರ್ ವಿವಾಹಯಾಮಾಸ ಸೋಂಬಿಕಾಂ ಬಾಲಿಕೆ ತತಃ ಭೀಷ್ಮಾಯತು ಯಶ್ ಯಶೋದಾತುಂ ಯೂಧೇ ತೇನ ಭಾರ್ಗವಃ. ಪದಚ್ಛೇದ. ಭ್ರಾತುಃ ವಿವಾಹಯಾಮಾಸ ಸಹ ಅಂಬಿಕಾಂಬಾಲಿಕೆ ತತಃ ಭೀಷ್ಮಾಯ ತು ಯಶಃ ದಾತುಂ ಯೂಧೆ ತೇನ ಭಾರ್ಗವಃ. ಈ ಕಡೆ ಇಷ್ಟೆಲ್ಲ ಆಯಿತು. ಕೊನೆಗೆ ಇಬ್ಬರು ರೆಡಿಯಾಗಿದ್ರಲ್ಲ ಮದುವೆ ಆಗ್ಲಿಕ್ಕೆ. ಭ್ರಾತುರ್ ವಿವಾಹಯಾಮಾಸ, ಭ್ರಾತುನೇ ಸಹೋದರ ವಿಚಿತ್ರ ವೀರ್ಯನಿಗೆ ಅಂಬಿಕಾ ಅಂಬಾಲಿಕೆ, ಅಂಬಿಕೆ ಮತ್ತು ಅಂಬಾಲಿಕೆಯರೊಟ್ಟಿಗೆ ವಿವಾಹವನ್ನು ಭೀಷ್ಮ ಮುಂದೆ ನಿಂತುಕೊಂಡು ಮಾಡಿಸಿದ. ಹೀಗೆ ವಿಚಿತ್ರ ವೀರ್ಯನ ಜೊತೆಗೆ ಅಂಬಿಕೆ ಮತ್ತು ಅಂಬಾಲಿಕೆಯರ ಮದುವೆ ಆಯಿತು. ಆದರೆ ಹಿರಿಯಳಾದಂತಹ ಅಂಬೆಯ ಮದುವೆ ಆಗ್ಲಿಲ್ಲ. ತಂಗಿಯರ ಮದುವೆ ಕಣ್ಣ ಮುಂದೆ ಆಗ್ತಾ ಇದೆ, ತನ್ನ ಮದುವೆ ಆಗ್ಲಿಲ್ಲ. ಕೊನೆಗೆ ಅವಳೇ ಮಾಡಿದಳು, ಭೀಷ್ಮಾಚಾರ್ಯ ಹತ್ರ ಹೋಗಿ ಹೇಳಿದಳು. ಮುಂದೆ ಏನಾಯಿತು, ಭೀಷ್ಮಾಯತು ಯಶೋದಾತು ಯೂಧೇ ತೇನ ಭಾರ್ಗವಃ. ಅಂದ್ರೆ ಅಲ್ಲಿ ಹೋಗಿ ಅವಳು ಹೇಳ್ತಾಳೆ, ಪರಶುರಾಮರೇ, ನಿಮ್ಮ ಶಿಷ್ಯ ಹೀಗೆ ಮಾಡಿದ್ದಾನೆ, ಹಾಗಾಗಿ ಒಂದ ಭೀಷ್ಮರನ್ನ ಮದುವೆ ಆಗ್ಲಿಕ್ಕೆ ಒಪ್ಪಿಸಿ, ಅರ್ಥಾತ್ ನನಗೂ ಮತ್ತು ಭೀಷ್ಮರಿಗೂ ಮದುವೆ ಮಾಡಿಸಿ, ಸಾಧ್ಯವಾಗದೆ ಹೋದರೆ ಭೀಷ್ಮರೊಟ್ಟಿಗೆ ಯುದ್ಧವನ್ನು ಮಾಡಿ ಭೀಷ್ಮರನ್ನ ಕೊಂದೇ ಬಿಡಿ ಅಂತ ಹೇಳ್ಬಿಡ್ತಾಳೆ. ಅಂದ್ರೆ ಅದು ಅಷ್ಟು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಲಿಕ್ಕೆ ಕಾರಣ ಅವಳಿಗಿದ್ದಂತಹ ಒಂದು ಆ ಪರಿಸ್ಥಿತಿ. ಆರು ವರ್ಷಗಳ ಕಾಲ ಒಂದು ಕನ್ಯೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ತಿರುಗಾಡ್ತಾ ನನ್ನ ಮದುವೆಯಾಗಿ ಮದುವೆಯಾಗಿ ಅಂತ ಒಂದು ರೀತಿ ಭಿಕ್ಷೆ ಬೇಡ್ತಾ ಇದ್ದಾಳೆ. ಇಬ್ಬರು ಒಪ್ತಾ ಇಲ್ಲ. ಅವಳೇ ಆ ದೃಷ್ಟಿಗೆ ಅನಿಸಿದ್ದು ಇಲ್ಲಿ ತಪ್ಪಿರೋದು ಭೀಷ್ಮನದ್ದು. ಬ್ರಹ್ಮದತ್ತನ ಅರ್ಥಾತ್ ಸಾಲ್ವರಾಜನ ಸ್ಥಾನದಲ್ಲಿ ಯಾರೇ ಇದ್ರೂ ಕೂಡ ಅದನ್ನೇ ಮಾಡ್ತಾ ಇದ್ರು. ಮದುವೆ ಮಂಟಪದಿಂದ ಅರ್ಥಾತ್ ಸ್ವಯಂವರದಿಂದಾಗಿ ಒಬ್ಬ ಹೆಣ್ಣು ಮಗಳನ್ನ ಕಳೆದುಕೊಂಡು ಹೋಗ್ಬಿಟ್ಟಿದ್ದಾನೆ, ಹಾಗೆ ನಾ ಮದುವೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆ ಬ್ರಹ್ಮದತ್ತನ ಸ್ಥಾನದಲ್ಲಿ ಯಾರೇ ಇದ್ರು ಅದನ್ನೇ ಹೇಳ್ತಾ ಇದ್ರು. ಹಾಗಾಗಿ ಈ ಅಂಬೆಗೆ ಬ್ರಹ್ಮದತ್ತನ ಮೇಲೆ ಅಷ್ಟೊಂದು ಸಿಟ್ಟು ಬರ್ಲಿಲ್ಲ. ನನ್ನನ್ನ ಅಪಹಾರ ಮಾಡಿಕೊಂಡು ಬಂದು ನನ್ನ ಮದುವೆಯನ್ನು ನಿಲ್ಲಿಸಿ ತಾನೂ ಮದುವೆ ಆಗಲಿಲ್ಲ ಎನ್ನುವಂತ ಕಾರಣದಿಂದಾಗಿ ಭೀಷ್ಮನ ಮೇಲೆ ವಿಪರೀತ ಸಿಟ್ಟು ಇತ್ತು. ಆ ಸಿಟ್ಟು ವಿಕೋಪಕ್ಕೆ ಹೋಗಿ ಮದುವೆ ಆಗ್ಲಿಕ್ಕೆ ಒಪ್ಪಿಸಿದ್ರೆ ಒಪ್ಪಿಸಿ, ಸಾಧ್ಯವಾಗದೆ ಹೋದರೆ ಅವನೊಟ್ಟಿಗೆ ಯುದ್ಧವನ್ನು ಮಾಡಿ ಅವನು ಕೊಂದೇ ಬಿಡಿ ಅಂತ ಪರಶುರಾಮ ದೇವರ ಹತ್ರ ಹೋಗಿ ಹೇಳ್ತಾಳೆ. ಇದಕ್ಕೆ ನಮಗೆ ಮೇಲ್ನೋಟಕ್ಕೆ ಕಾಣುವಂತ ಕಾರಣ ಇದು, ಅವಳಿಗಿದ್ದಂತ ಅಷ್ಟು ಸಿಟ್ಟು ಎಲ್ಲ ಅಂತ. ಪ್ರಧಾನವಾದಂತ ಕಾರಣ ಹಿಂದೆ ನಾವು ಕೇಳಿದಂತೆ ಬ್ರಹ್ಮದೇವರು ಶಾಪ ಕೊಟ್ಟಿರ್ತಾರೆ, ನಿಮಗಿಬ್ಬರಿಗೂ ಅರ್ಥಾತ್ ಪತಿಪತ್ನಿಯರಿಗೆ, ಭೀಷ್ಮನಿಗೆ ಮತ್ತು ಅಂಬೆಗೆ ಮಹಾವಿರೋಧ ಆಗಲಿ ಅಂತ ಶಾಪ ಕೊಟ್ಟಿದ್ರು. ಅದಕ್ಕನುಗುಣವಾಗಿ ಈ ರೀತಿಯಾಗಿ ಮಹಾವಿರೋಧ ಆಯಿತು. ಕೊನೆಗೆ ಆ ವಿರೋಧ ಪಾಠ ಹೇಳಿಕೊಟ್ಟಂತಹ ಪರಶುರಾಮ ದೇವರ ಕೈಯಲ್ಲಿಯೇನೆ ಶಿಷ್ಯನನ್ನ ಕೊಲ್ಲಿ ಅಂತ ಹೇಳುವಂತಹ ಎಕ್ಸ್ಟ್ರೀಮ್ ಲೆವೆಲ್ಗೆ ಆ ವಿರೋಧ ಹೋಯಿತು. ಪರಶುರಾಮ ದೇವರು ಬಂದು ಹೇಳ್ತಾರೆ, ನೋಡಪ್ಪ ನೀವು ಮದುವೆ ಆಗ್ಬೇಕು ಅಂತ. ಭೀಷ್ಮ ಹೇಳ್ತಾನೆ, ಸರ್ವಥಾ ಸಾಧ್ಯ ಇಲ್ಲ, ನಾನು ಪ್ರತಿಜ್ಞೆ ಮಾಡಿ ಆಗಿದೆ ಅಂತ. ಹಾಗಾಗಿ ಅವರೇ ಮಾಡ್ತಾರೆ, ಯುದ್ಧ ಮಾಡ್ಲಿಕ್ಕೆ ಅಂತ ಶುರು ಮಾಡ್ತಾರೆ. ಅಂದ್ರೆ ಅಲ್ಲಿ ಆಂತರ್ಯ ಪರಶುರಾಮ ದೇವರಿಗೆ ಇವನು ಮದುವೆ ಆಗ್ಬೇಕಂತ ಏನು ಇಷ್ಟ ಇರ್ಲಿಲ್ಲ, ಸುಮ್ಮನೆ ಬಾಯಿ ಮಾತಿಗೆ ಅವ್ರು ಹೇಳುವಂತೆ ಹೇಳ್ತಾರೆ. ಅದು ಆ ಭೀಷ್ಮನಿಗೆ ಕೂಡ ಗೊತ್ತಿತ್ತು. ಯಾಕೆಂದ್ರೆ ಭೀಷ್ಮ ಅವರ ಹತ್ತಿರ ಮುನ್ನೂರ ಇಪ್ಪತ್ತೈದು ಮುನ್ನೂರ ಐವತ್ತು ವರ್ಷಗಳ ಕಾಲ ಅಧ್ಯಯನ ಮಾಡಿದಂತಹ ವ್ಯಕ್ತಿ. ಭೀಷ್ಮ ಪರಶುರಾಮ ದೇವರ ಮನಸ್ಸು ಯಾವ ರೀತಿ ಇದೆ ಎನ್ನುವಂತಹ ವಿಚಾರ ಅವರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಹಾಗಾಗಿ ಅವನು ಒಪ್ಪಲಿಲ್ಲ. ಹಾಗಂದ ತಕ್ಷಣ ನಾವು ಗುರುಗಳೇ ಹೇಳಿದ್ರು ಒಪ್ಪಲಿಲ್ಲ ಅಂತ ಸರ್ವಥ ಅರ್ಥ ಮಾಡಿಕೊಳ್ಳಬಾರದು. ಪರಶುರಾಮ ದೇವರ ಮನಸ್ಸು ಏನು ಅಂತ ಅಂಬೆಗಿಂತ ಉಳಿದ ಜಗತ್ತಿಗಿಂತ ಸ್ಪಷ್ಟವಾಗಿ ಗೊತ್ತಿದ್ದದ್ದು ಭೀಷ್ಮರಿಗೆ. ಯಾಕೆ ಅಂತ ಹೇಳಿದ್ರೆ ಇವು ಭೀಷ್ಮರೇನು ಸಾಮಾನ್ಯ ಶಿಷ್ಯರಲ್ಲ, ದೊಡ್ಡ ಜ್ಞಾನಿ, ಶಾಂತಿ ಪರ್ವ ಅನುಶಾಸನ ಪರ್ವದಂತಹ ಒಂದು ವಿಶಿಷ್ಟವಾದಂತಹ ಉಪದೇಶಗಳನ್ನ ಜಗತ್ತಿಗೆ ಕೊಟ್ಟಂತ ದೊಡ್ಡ ಜ್ಞಾನಿ. ಅವರಿಗೆ ಪರಶುರಾಮ ದೇವರ ಮನಸ್ಸು ಏನು ಇತ್ತು ಅಂತ ಗೊತ್ತಿತ್ತು, ಅವರಿಗೂ ಗೊತ್ತಿತ್ತು ಸುಮ್ಮನೆ ಅಂಬೆಗೋಸ್ಕರ ಇವರು ಹೇಳ್ತಾ ಇದ್ದಾರೆ ಅಂತ. ಹಾಗಾಗಿ ಅವರು ಕೂಡ ಒಪ್ಕೊಳ್ಳಿಲ್ಲ. ಕೊನೆಯ ಆಪ್ಷನ್ ಏನು, ಯುದ್ಧ ಮಾಡಿ ಕೊಲ್ಬೇಕು ಅಂತ. ಕೊನೆಗೆ ಭೀಷ್ಮಾಚಾರ್ಯರು ಹತ್ತಿರ ಪರಶುರಾಮ ಯುದ್ಧ ಮಾಡ್ತಾರೆ. ಯಾಕೆ ಯುದ್ಧ ಮಾಡಿದ್ರು, ಕೊಲ್ಬೇಕು ಅಂತ ಯುದ್ಧ ಮಾಡಿದ್ರ ಅಂತ ಪ್ರಶ್ನೆ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಂಬೆ ಹೇಳಿದ್ದೇನು, ಒಂದಾ ಮದುವೆಗೆ ಒಪ್ಸಿ, ಇಲ್ಲದೆ ಹೋದ್ರೆ ಕೊಂದ್ಬಿಡಿ ಅಂತ. ಆ ಪರಶುರಾಮದೇವರು ಯುದ್ಧ ಮಾಡಿದ್ರು. ಯಾಕೆ ಯುದ್ಧ ಮಾಡಿದ್ರು ಅಂತ ಹೇಳಿದ್ರೆ, ಭೀಷ್ಮ ಯತು ಯಶೋದಾತಂ, ಭೀಷ್ಮಾಚಾರ್ಯರಿಗೆ ಯಶಸ್ಸನ್ನು ಕೊಡಬೇಕು, ಕೀರ್ತಿಯನ್ನು ಕೊಡಬೇಕು. ಅದಕ್ಕೋಸ್ಕರ ಅವರೇನ್ ಮಾಡಿದ್ರು, ಪರಶುರಾಮ ದೇವರು ಭೀಷ್ಮಾಚಾರ್ಯರೊಟ್ಟಿಗೆ ಯುದ್ಧವನ್ನು ಮಾಡಿದರು. ಮುಂದೆ ಏನಾಯ್ತು, ಅನಂತ ಶಕ್ತಿ ರಪಿಸನ್ ನ ಭೀಷ್ಮಂ ನಿಜಗಾನಃ ನಚಾಂಬಾಂ ಗ್ರಾಹಯಾಮಾಸ ಭೀಷ್ಮ ಕಾರುಣ್ಯ ಯಂತ್ರಿತಃ. ಪದಚ್ಛೇದ. ಅನಂತ ಶಕ್ತಿಭಿಃ ಅನಂತ ಶಕ್ತಿ ಅಪಿ ಸನ್ ನ ಭೀಷ್ಮಂ ನಿಜಗಾನ ಹ ನ ಚ ಅಂಬಾಂ ಗ್ರಾಹಯಾಮಾಸ ಭೀಷ್ಮ ಕಾರುಣ್ಯ ಯಂತ್ರಿತಃ. ಏನಾಯ್ತು ಅಲ್ಲಿ ಹಾಗಾದ್ರೆ? ಪರಮಾತ್ಮ ಪರಶುರಾಮ ಎಂಥವನು? ಅನಂತ ಶಕ್ತಿ, ಅಪಾರವಾದಂತಹ ಶಕ್ತಿ ಇರುವಂತಹ ಆ ಯಾರು ಹ್ಮ್ ಪರಶುರಾಮ ದೇವರು ಅವರೇ ಮಾಡಲಿಲ್ಲ. ಭೀಷ್ಮಂ ನಿಜಗಾನ, ತಮಗೆ ಅಷ್ಟು ಸಾಮರ್ಥ್ಯ ಇದ್ದರೂ ಕೂಡ, ಅನಂತ ಶಕ್ತಿ ಇದ್ದರೂ ಕೂಡ ಭೀಷ್ಮಾಚಾರ್ಯರನ್ನ ಅವರು ಯುದ್ಧದಲ್ಲಿ ಕೊಲ್ಲಿಲ್ಲ. ಸರಿ, ಮದುವೆ ಮಾಡಿಸಿದ್ರ? ನಚಾಂಬಂ ಗ್ರಾಹಯಾಮಾಸ, ಅಂಬೆ ಜೊತೆಗೆ ಮದುವೆಯನ್ನು ಮಾಡಿಸ್ತಿಲ್ಲ. ಅಂಬೆ ಹೇಳಿದ್ದೇನು, ಒಂದಾ ಮದುವೆ ಮಾಡಿಸಿ, ಇಲ್ಲ ಅವನು ಕೊಲ್ಲಿ ಅಂತ. ಪರಶುರಾಮ ದೇವರು ಎರಡನ್ನೂ ಮಾಡ್ಲಿಲ್ಲ, ಮದುವೆಯನ್ನು ಮಾಡಿಸಲಿಲ್ಲ, ಪರಶು ಆ ಭೀಷ್ಮಾಚಾರ್ಯನ ಯುದ್ಧದಲ್ಲಿ ಕೊಲ್ಲು ಕೂಡ ಇಲ್ಲ. ಯಾಕೆ ಹೀಗ್ ಮಾಡಿದ್ರು ಅಂತಂದ್ರೆ, ಭೀಷ್ಮ ಕಾರುಣ್ಯ ಯಂತ್ರಿತ, ಭೀಷ್ಮರ ಮೇಲಿನ ಅಪಾರವಾದಂತಹ ಕರುಣೆ ಅವರನ್ನು ಕಟ್ಟಿ ಹಾಕಿತು. ತನ್ನ ಹತ್ತಿರ ಅಧ್ಯಯನ ಮಾಡಿದಂತಹ ವ್ಯಕ್ತಿ ಮುನ್ನೂರು ವರ್ಷಗಳ ಕಾಲ ವಿಶೇಷ ಮುನ್ನೂರ ಮುನ್ನೂರೈವತ್ತು ವರ್ಷಗಳ ಕಾಲ ವಿಶೇಷವಾದಂತಹ ಅಧ್ಯಯನವನ್ನು ಮಾಡಿದಂತಹ ದೊಡ್ಡ ಜ್ಞಾನಿ, ನನ್ನ ಹತ್ತಿರ ಅಧ್ಯಯನ ಮಾಡಿದಂತಹ ಶ್ರೇಷ್ಠರಲ್ಲಿ ಅತ್ಯಂತ ಯೋಗ್ಯವಾದಂತಹ ಶಿಷ್ಯ. ಹಾಗಾಗಿ ಇಂತಹ ಶಿಷ್ಯನನ್ನ ನಾನ್ಯಾಕೆ ಕೊಲ್ಬೇಕು, ನಾನು ಕೊಲ್ಲಿಕ್ಕೆ ಹೇಗೆ ಸಾಧ್ಯ? ನನ್ನ ಮಗ ಇದ್ದಂತೆ, ಗುರುಗಳಿಗೆ ಶಿಷ್ಯರು ಮಕ್ಕಳಿದ್ದಂತೆ. ಹಾಗಾಗಿ ಆ ಭೀ ಭೀಷ್ಮಾಚಾರ್ಯ ಮೇಲಿನ ವಿಶಿಷ್ಟವಾದಂತಹ ಕರುಣೆಯಿಂದಾಗಿ ಕರುಣೆಯವರನ್ನು ಕಟ್ಟಿ ಹಾಕಿ ಬಿಡ್ತು. ಹಾಗಾಗಿ ಪರಶುರಾಮ ದೇವರು ಭೀಷ್ಮಾಚಾರ್ಯರನ್ನ ಕೊಲ್ಲೂ ಕೂಡ ಇಲ್ಲ, ಮದುವೆ ಕೂಡ ಮಾಡಿಸ್ತಿಲ್ಲ. ಕೊಲ್ಬಾರ್ದು, ಕೊಲ್ಲೇ ಇರ್ಲಿಲ್ಲ ಸರಿ, ಕೊಲ್ಲದೆ ಇರೋದು ಕರುಣೆಯಿಂದ ಅಂತ. ಮದುವೆ ಯಾಕೆ ಮಾಡಿಸ್ಬೋದಾಗಿತ್ತು, ಮದುವೆ ಕೂಡ ಮಾಡಿಸ್ಬೋದಾಗಿತ್ತಲ್ಲ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಭೀಷ್ಮರ ಮೇಲಿನ ಕರುಣೆ ಅಂತ. ಏನ್ ಭೀಷ್ಮರ ಮೇಲಿನ ಕರುಣೆ? ಭೀಷ್ಮ ಪ್ರತಿಜ್ಞೆ ಮಾಡಿದ್ದಾನೆ, ಹಾಗಾಗಿ ಅವನು ಪ್ರತಿಜ್ಞಾ ಭಂಗ ಆಗಬಾರದು, ಅದಕ್ಕೋಸ್ಕರ ಅಲ್ಲಿ ಏನ್ ಮಾಡಲಿಲ್ಲ, ವಿವಾಹವನ್ನು ಮಾಡಿಸಲಿಲ್ಲ, ಅವನ ಸಂಹಾರವನ್ನು ಕೂಡ ಮಾಡಲಿಲ್ಲ. ಅದಕ್ಕೆ ಪ್ರಧಾನ ಕಾರಣ ಭೀಷ್ಮರ ಮೇಲಿದ್ದಂತಹ ಕರುಣೆ ಎಂಬುದಾಗಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಮುಂದೆ ಅನಂತ ಶಕ್ತಿ ಸಕಲಾಂತರಾತ್ಮ ಯಸ್ ಸರ್ವವಿತ್ ಸರ್ವ ವಶೀಚ ಸರ್ವಜಿತ್. ನ ಯತ್ ಸಮೋನ್ಯೋ ಅಸ್ತಿ ಕಥಂಚ ಕುತ್ರಚಿತ್ ಕಥಂ ಹ್ಯಶಕ್ತಿ ಪರಮಸ್ಯ ತಸ್ಯ. ಪದಚ್ಛೇದ. ಅನಂತಶಕ್ತಿ ಸಕಲಾಂತರಾತ್ಮ ಯಹ ಸರ್ವವಿತ್ ಸರ್ವವಶಿ ಚ ಸರ್ವಜಿತ್ ನ ಯತ್ಸಮಃ ಅನ್ಯಃ ಅಸ್ತಿ ಕಥಂ ಚ ಕುತ್ರಚಿತ್ ಕಥಂ ಹಿ ಅಶಕ್ತಿ ಪರಮಸ್ಯ ತಸ್ಯ. ಆಚಾರ್ಯ ಹೇಳ್ತಾ ಇದ್ದಾರೆ, ಪರಶುರಾಮ ದೇವರು ಕೊಲ್ಲಲಿಲ್ಲ. ಯಾಕೆ ಕೊಲ್ಲಲಿಲ್ಲ? ಅವರಿಗೆ ಸಾಮರ್ಥ್ಯ ಇಲ್ಲ ಅಂತ ಅರ್ಥ ಅಲ್ಲ. ಮತ್ತೇನು, ಪರಶುರಾಮ ದೇವರೆಂಥವರು? ಅನಂತ ಶಕ್ತಿ, ಅಪರಿಮಿತವಾದಂತಹ ವಿಶಿಷ್ಟವಾದಂತಹ ಸಾಮರ್ಥ್ಯ. ಅವರ ಶಕ್ತಿಗೆ ಸಾಮರ್ಥ್ಯಕ್ಕೆ ಕೊನೆ ಅನ್ನೋದೇ ಇಲ್ಲ, ಅಪಾರವಾದಂತಹ ಸಾಮರ್ಥ್ಯ ಇರುವಂಥವ್ರು. ಅಷ್ಟು ಮಾತ್ರ ಅಲ್ಲ, ಸಕಲಾಂತರಾತ್ಮ, ಎಲ್ಲರ ಒಳಗಡೆಯೂ ಅಂತರ್ಯಾಮಿಯಾಗಿರುವಂಥವ್ರು. ತಮ್ಮ ಎದುರುಗಡೆ ಯುದ್ಧ ಮಾಡ್ತಾ ಇರುವಂತಹ ಭೀಷ್ಮನಲ್ಲೂ ಅಂತರ್ಯಾಮಿಯಾಗಿರುವಂಥವ್ರು ಯಾರು? ಈ ಪರಶುರಾಮ ದೇವರು. ಮತ್ತೆಂಥವರವರು? ಸರ್ವವಿತ್, ಸರ್ವಜ್ಞರು, ಸರ್ವವಶಿ, ಎಲ್ಲದಕ್ಕೂ ಅವರೇ ಒಡೆಯ. ಎದುರುಗಡೆ ಇರುವಂತಹ ಭೀಷ್ಮನಿಗೂ ಅವರೇ ಒಡೆಯ, ಭೀಷ್ಮನ ಕೈಯಲ್ಲಿರುವಂತಹ ಬಿಲ್ಲುಗೂ ಅವರೇ ಒಡೆಯ, ಭೀಷ್ಮನ ಕೈಯಲ್ಲಿರುವಂತಹ ಬಾಣಕ್ಕೂ ಅವರೇ ಒಡೆಯ. ಸರ್ವ ವಶಿ, ಎಲ್ಲವನ್ನು ಕೂಡ ತನ್ನ ವಶದಲ್ಲಿ, ಕಂಟ್ರೋಲಲ್ಲಿ ಇಟ್ಕೊಂಡಿರುವಂಥವ್ರು ಪರಶುರಾಮ ದೇವರು. ಸರ್ವಜಿತ್, ಎಲ್ಲವನ್ನು ಗೆದ್ದಂಥವ್ರು. ಹಾಗಾಗಿ ಅವರು ಮೇಲ್ನೋಟಕ್ಕೆ ನೋಡೋದು ಸೋತರು ಅಂತ ಅಷ್ಟೇ, ಆದ್ರೆ ಎಲ್ಲವನ್ನು ಕೂಡ ಗೆದ್ದಂಥವ್ರು ಅದು ಪರಶುರಾಮ ದೇವರು. ನ ಯತ್ಸಮಃ ಅನ್ಯಃ ಅಸ್ತಿ, ಪರಶುರಾಮ ದೇವರಿಗೆ ಸಮಾನರಾದಂಥವರೇ ಇಡೀ ಬ್ರಹ್ಮಾಂಡದಲ್ಲಿ ಯಾರೂ ಕೂಡ ಇಲ್ಲ. ಕಥಂಚ ಕುತ್ರಜಿತ್, ಹಾಗಾಗಿ ಅವರಿಗೆ ಗೆಲ್ಲುವಂಥವ್ರು ಯಾರು ಕೂಡ ಜಗ ಜಗತ್ತಿನಲ್ಲಿ ಸಾಧ್ಯವೇ ಇಲ್ಲ. ಹಾಗಾಗಿ ಕಥಂ ಹಿಶಕ್ತಿ ಪರಮಸ್ಯ ತಸ್ಯ, ಪರಮ ಅಂದ್ರೆ ಸರ್ವೋತ್ತಮ, ಸರ್ವೋತ್ತಮರಾದಂತಹ ಸರ್ವಸಮರ್ಥರಾದಂತಹ ಸಕಲ ಶಕ್ತಿಗಳಿಂದಲೂ ಕೂಡಿದಂತಹ ಸಕಲರಲ್ಲಿಯೂ ಅಂತರ್ಯಾಮಿಯಾಗಿರುವಂತಹ ಎಲ್ಲವನ್ನೂ ಕೂಡ ತನ್ನ ವಶದಲ್ಲಿ ಇಟ್ಟುಕೊಂಡಿರುವಂತಹ ಎಲ್ಲವನ್ನು ಕೂಡ ಗೆದ್ದಂತಹ ಈ ಪರಶುರಾಮ ದೇವರನ್ನ ಅಶಕ್ತಿ ಕಥಂ, ಅಶಕ್ತಿ ಬರ್ಲಿಕ್ಕೆ ಹೇಗ್ ಸಾಧ್ಯ? ಭೀಷ್ಮರನ್ನು ಗೆಲ್ಲಲಿಕ್ಕೆ ಆಗಲಿಲ್ಲ ಅಂತಂದ್ರೆ ಮೇಲ್ನೋಟಕ್ಕೆ ಅನ್ಸುತ್ತೆ ಭೀಷ್ಮರಂತಹ ಪರಾಕ್ರಮಿಗಳನ್ನ ಗೆಲ್ಲುವಂತಹ ಕೆಪಾಸಿಟಿ ಪರಶುರಾಮರಿಗಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಆಚಾರ್ಯರು ಸ್ಪಷ್ಟವಾಗಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಅಂತಹ ಸರ್ವಸಮರ್ಥರಾದಂತಹ ಪರಶುರಾಮ ದೇವರಿಗೆ ಅಶಕ್ತಿ ಬರ್ಲಿಕ್ಕೆ ಹೇಗ್ ಸಾಧ್ಯ? ಅಶಕ್ತಿ ಸರ್ವಥಾ ಇಲ್ಲ. ಮತ್ತೆ ಯಾಕೆ ಹಾಗೆ ಮಾಡಿದ್ರು ಅಂತ ಹೇಳಿದ್ರೆ ಭೀಷ್ಮರ ಮೇಲಿನ ಕರುಣೆಯಿಂದಾಗಿ ಮಾಡಿದ್ದು. ಇದು ಒಂದು ಕಾರಣ. ಮತ್ತೊಂದು ಕಾರಣವನ್ನ ಮುಂದೆ ಹೇಳ್ತಾರೆ ಆಚಾರ್ಯರು. ಭೀಷ್ಮಂ ಸ್ವಭಕ್ತಂ ಯಶಸಾಭಿಪೂರಯನ್ ವಿಮೋಹಯನ್ ಅಸುರಾಂಶ್ಚೈವ ರಾಮಃ ಜಿತ್ವೈವ ಭೀಷ್ಮಂ ನ ಜಘಾನ ದೇವಃ ವಾಚಂ ಚ ಸತ್ಯಾಂ ಅಕರೋತ್ಸ ಸತ್ತಸ್ಯ. ಪದಚ್ಛೇದ. ಭೀಷ್ಮಂ ಸ್ವಭಕ್ತಂ ಯಶಸಾ ಅಭಿಪೂರಯನ್ ವಿಮೋಹಯನ್ ಅಸುರಾನ್ ಚ ಏವ ರಾಮಃ ಜಿತ್ವಾ ಏವ ಭೀಷ್ಮಂ ನ ಜಘಾನ ದೇವಃ ವಾಚಂ ಸತ್ಯಂ ವಾಚಂ ಚ ಸತ್ಯಾಂ ಅಕರೋತ್ ಸಹ ತಸ್ಯ. ಇಲ್ಲಿ ಎರಡು ಕಾರಣವನ್ನು ಹೇಳ್ತಾ ಇದ್ದಾರೆ, ಯಾಕೆ ಭೀಷ್ಮರನ್ನ ಕೊಲ್ಲಲಿಲ್ಲ, ಸಂಹಾರ ಮಾಡಲಿಲ್ಲ ಅಂತ. ಭೀಷ್ಮಂ ಸ್ವಭಕ್ತಂ, ಭೀಷ್ಮ ಎಂಥವನು? ತನ್ನ ಭಕ್ತ, ಕೇವಲ ತನ್ನ ಭಕ್ತ ಅಲ್ಲ, ತನ್ನ ಶಿಷ್ಯಾಗ್ರಣಿ. ಅಂತಹ ಭೀಷ್ಮಾಚಾರ್ಯರನ್ನ ಯಶಸಾ ಅಭಿಪೂರೈನ್, ಅವನಿಗೆ ಯಶಸ್ಸು ಕೊಡಬೇಕು, ಜಗತ್ನಲ್ಲಿ ಅವನಿಗೆ ಕೀರ್ತಿ ಕೊಡಬೇಕು ಅಂತ ಅವನ ಕೊಲ್ಲಲಿಲ್ಲ. ಏನು ಕೀರ್ತಿ ಹೇಗೆ ಅಂದ್ರೆ, ತಾನು ಮಾಡಿದಂತಹ ಪ್ರತಿಜ್ಞೆಯನ್ನ ಎಂತಹ ಸಂದರ್ಭ ಬಂದರೂ ಕೂಡ ಮೀರ್ಲಿಲ್ಲ ಭೀಷ್ಮ, ಅಂಬೆಯನ್ನು ಮದುವೆ ಆಗ್ಲಿಲ್ಲ ಅಂತ ಅವನಿಗೆ ಕೀರ್ತಿ ಬರಬೇಕು, ಅದಕ್ಕೋಸ್ಕರ ಕೊಲ್ಲಲಿಲ್ಲ. ಇದು ಒಂದು ಕಾರಣ. ಇನ್ನೊಂದು ಕಾರಣ, ವಿಮೋಹಯನ್ ಅಸುರಾಂಶ್ಚೈವ ರಾಮಃ, ಅಸುರ ಜನರ ಮೋಹನಕ್ಕೋಸ್ಕರ. ಅಂದ್ರೆ ಮೇಲ್ನೋಟಕ್ಕೆ ಏನ್ ಅನ್ಕೋತಾರೆ ಜನರು, ಓ ಪರಶುರಾಮ ದೇವರೇನೋ ಭಾರಿ ಇಪ್ಪತ್ತೊಂದು ಸಲ ಭೂಪ್ರದಕ್ಷಿಣೆ ಮಾಡಿ ಎಲ್ಲರನ್ನು ಕೂಡ ಕೊಂದರು, ತಮ್ಮ ಹತ್ತಿರ ಪಾಠ ಕೇಳಿದಂತಹ ಒಬ್ಬ ಭೀಷ್ಮರನ್ನೇ ಕೊಲ್ಲಲಿಕ್ಕೆ ಆಗಲಿಲ್ಲ ಅಂತ ಪರಶುರಾಮ ದೇವರು ಭೀಷ್ಮರನ್ನ ಕೊಲ್ಲಲಿಕ್ಕೆ ಆಗಲಿಲ್ಲ, ಅವರು ಸಮರ್ಥರಲ್ಲ, ಅವರಿಗಿಂತ ಭೀಷ್ಮನೇ ಪರಾಕ್ರಮಶಾಲಿ ಅಂತ ಅಸುರ ಜನರು ಆ ಪರಮಾತ್ಮನ ಬಗ್ಗೆ, ಪರಶುರಾಮ ದೇವರ ಬಗ್ಗೆ ತಪ್ಪಾಗಿ ತಿಳಿದುಕೊಳ್ಳಬೇಕು, ಅವರಿಗೆ ಅನ್ಯಥಾ ಜ್ಞಾನ ಬರಬೇಕು, ಅದಕ್ಕೋಸ್ಕರ ಕೊಲ್ಲಲಿಲ್ಲ. ಒಂದು, ಭೀಷ್ಮರಿಗೆ ಕೀರ್ತಿ ಸಿಗಬೇಕು, ಇನ್ನೊಂದು ಅಸುರ ಜನರಿಗೆ ಅಜ್ಞಾನ ಬರಬೇಕು. ಈ ಎರಡು ಕಾರಣಗಳಿಗೋಸ್ಕರ ಆ ಪರಶುರಾಮ ದೇವರು ಜಿತ್ವೈವ ಭೀಷ್ಮಂ, ವಾಸ್ತವಿಕವಾಗಿ ಗೆದ್ದರು. ಭೀಷ್ಮ ಎಷ್ಟರವನು ಪರಮಾತ್ಮನ ಮುಂದೆ ಗೆದ್ದರು, ಆದರೆ ನಜಘಾನ, ಅವರನ್ನ ಕೊಲ್ಲಲಿಲ್ಲ, ಸಂಹಾರ ಮಾಡಲಿಲ್ಲ. ಮತ್ತೆ ಮಾಡಿದ್ರು, ವಾಚಂಚ ಸತ್ಯಾಂ ಅಕರೋಚ್ಚ ತಸ್ಯ ಅಕರೋತ್ಸ ತಸ್ಯ, ಅವರು ಮಾಡಿದಂತಹ ಪ್ರತಿಜ್ಞೆಯನ್ನ, ಭೀಷ್ಮಾಚಾರ್ಯರು ಮಾಡಿದಂತಹ ಪ್ರತಿಜ್ಞೆಯನ್ನ ಅವರೇ ಮಾಡಿ ಸತ್ಯವಾಗಿ ಮಾಡಿದರು ಹೊರತು ಸತ್ಯವಾಗಿ ಮಾಡಿದ್ರು, ಅವರನ್ನು ಕೊಲ್ಲಲಿಲ್ಲ. ಯಾಕೆ ಕೊಲ್ಲಲಿಲ್ಲ ಅಂದ್ರೆ ಕಾರಣ, ಅವರಿಗೆ ಒಂದು ಕೀರ್ತಿ ಬರಬೇಕು, ಅಸುರ ಜನರಿಗೆ ಅಜ್ಞಾನ ಬರಬೇಕು, ಅದಕ್ಕೋಸ್ಕರ ಅವರು ಕೊಲ್ಲಲಿಲ್ಲ ಹೊರತು ಅವರಿಗೆ ಸಾಮರ್ಥ್ಯ ಇರಲಿಲ್ಲ, ಅವರು ಸೋತರು ಹಾಗೆ ಸರ್ವಥಾ ತಿಳಿಬಾರದು. ಪರಶುರಾಮ ದೇವರು ಸರ್ವಸಮರ್ಥರಾದಂಥವರು, ಮಹಾಪರಾಕ್ರಮಶಾಲಿ, ಪರಾಕ್ರಮಕ್ಕೆ ಕೊನೆಯೇ ಇಲ್ಲ. ಹಾಗಿದ್ದರೂ ಕೂಡ ಭೀಷ್ಮರ ಮೇಲಿನ ಕರುಣೆಯಿಂದಾಗಿ ಅವರಿಗೆ ಕೀರ್ತಿ ಸಿಗಬೇಕು, ಅಜ್ಞಾನಿಗಳಿಗೆ, ಅಂಧಂತಮಸ್ಸಿಗೆ ಯೋಗ್ಯರಾದಂಥ ಜನರಿಗೆ ಅಜ್ಞಾನ ಸಿಗಬೇಕು. ಪರಶುರಾಮ ದೇವರು ಒಬ್ಬ ಸಾಮಾನ್ಯ ಮನುಷ್ಯ ಹಾಗೆ ಹೀಗೆ ತಿಳಿದುಕೊಳ್ಳಬೇಕು, ಅದಕ್ಕೋಸ್ಕರ ಅವರನ್ನು ಕೊಲ್ಲಲಿಲ್ಲ. ಅವರ ಪ್ರತಿಜ್ಞೆಯನ್ನ ಸತ್ಯವಾಗಿ ಮಾಡಿದರು ಪರಶುರಾಮ ದೇವರು. ಇಲ್ಲಿಗೆ ಇಂದಿನ ಪಾಠ ಮುಗಿಯುತ್ತೆ. ಮತ್ತೆ ಮುಂದೇನಾಯ್ತು ಅಂತ ನಾಳೆ ಪಾಠದಲ್ಲಿ ನೋಡೋಣ. ಇವತ್ತು.